ಆದಷ್ಟು ಬೇಗನೆ, ಯಾಕೆಂದ್ರೆ ಬಿಟ್ರೆ ನಾವು ಎಲ್ಲ ಕಡೆಯೂ ಈಗ ಮಾಡಲಿಕ್ಕೆ ಹೇಳಿದ್ವಿ. ಈಗ 2.5 ಲಕ್ಷ ಈಗ ಆಗಿದೆ. ನಾವು 500 ಮೀಟ್ರ್ ಒಳಗಡೆ ಇರೋದು. ಇದು ಮೊದಲು ಎಲ್ಲ ಏನಂತ ಬಿಟ್ರೆ ಒಂದೊಂದು ಪಂಪ್ಸೆಟ್ಟು ದೂರ ಇದ್ದುಬಿಟ್ಟು ಅದಕ್ಕೆಲ್ಲ ಹೋಗಿ ಎಸ್ಟಿಮೇಟ್ ಮಾಡಿ ದುಡ್ಡು ತುಂಬ ಖರ್ಚು ಮಾಡ್ತಾಯಿದ್ರು. ಈಗ ಈ 500 ಮೀಟ್ರ್ ಒಳಗಡೆ ಇರೋದಕ್ಕಿಂತ ಸ್ವಲ್ಪ ದುಡ್ಡು ಕಡಿಮೆ ಆಗಿದೆ. 1 ಲಕ್ಷ 1.25 ಲಕ್ಷ ಆವರೇಜು ಅಂದಾಜು ಬಂದಿದೆ. ಅದಕ್ಕೆ ಆದಷ್ಟು ಬೇಗನೆ ಅದನ್ನು ಮಾಡಿಕೊಡೋದು ಮಾಡಿದ್ದೀವಿ. ಅದಕ್ಕೂ ಸಮೇತ ಯಾರಿಗಾದರೂ ವೇಟ್ ಮಾಡಲಿಕ್ಕೆ ಆಗದೇ ಇದ್ದರೆ ಅತಿ ಶೀಘ್ರ ಸಂಪರ್ಕ ಅಂದ್ಬಿಟ್ಟು ಬಿಟ್ರೆ ಅವರು ಆ ಪೋಸ್ಟಿಂಗ್ ಇಷ್ಟು ಅವರೇ ಹಾಕಿದ್ದಾರೆ. ಅದರ
ನವೀಕೃತ ಶೀಘ್ರ ಸಂಪರ್ಕ
ನವೀಕೃತ
ನವೀಕೃತ ಶೀಘ್ರ ಸಂಪರ್ಕದಲ್ಲಿ ಕೊಡಲಿಕ್ಕೆ ಅದು ಸಮೇತ ಈಗಾಗಲೇ ಎಸ್ಕಾಮ್ಸಿಗೆಲ್ಲ ಆದೇಶ ಕೊಟ್ಟಿದ್ದೀವಿ.
ಸರ್ ಜಾವೇದ್ ಅವರೇ,
ಟ್ರಾನ್ಸ್ಫಾರ್ಮರ್ಗಳು ಫ್ರೀ ಕೊಡ್ತಿರಲ್ಲ, ಟ್ರಾನ್ಸ್ಫಾರ್ಮರ್
ಡಿಮ್ಯಾಂಡಿಗೆ ಅನುಸಾರವಾಗಿ ಮಾಡಿಕೊಡ್ತೀವಿ.
ಎಸ್ ಅದು ಕೊಡ್
ಸರ್ ಈಗ ನೀವು ಟ್ರಾನ್ಸ್ಫಾರ್ಮರ್ ಹೇಳಿದ್ರಲ್ಲ, ಪ್ರತಿಯೊಬ್ಬ ರೈತನು ಇವಾಗ ಯಾರಾದ್ರೂ ಟ್ರಾನ್ಸ್ಫಾರ್ಮರ್ ಬೇಕು ಅಂತಂದ್ರೆ 2 ಲಕ್ಷ ರೂಪಾಯಿ ಕೊಟ್ಟಿ ಅಂತ ಹೇಳ್ತಾರೆ. ಫಾರ್ಮರ್ಸ್ ಇಲ್ಲ ಸರ್, ಇಲ್ಲ ಸರ್, ನೀವು 100 ಜನಕ್ಕೆ ಬೇಕಾದ್ರೆ ರೈತರಿಗೆ ಕೇಳಿ
ಯಾವುದಿಲ್ಲ ನೋಡಿ ನೋಡಿ ಒಂದು ನಿಮಿಷ ಕೇಳಿ ನೀವು.
2 ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ.
ಅಲ್ಲ, ನೀವು ಕೇಳಿ, ನಮಗೆ ಹೇಳ್ತಾ ಇರೋದು ನಮ್ಮ ಪಾಲಿಸಿ ಹೇಳಿದ್ದೀನಿ ನಿಮಗೆ. ಟ್ರಾನ್ಸ್ಫಾರ್ಮರು ಯಾವ ಇದು ಅಂತ ಬಿಟ್ಟರೆ ಅಕ್ರಮ ಸಕ್ರಮದಲ್ಲಿ ಟ್ರಾನ್ಸ್ಫಾರ್ಮರು ಅದು ನಾವು ಲೆಕ್ಕ ಹಾಕ್ತೀವಿ. ಈಗ ನಮಗೆ ದೊಡ್ಡ ತೊಂದರೆ ಏನಾಗಿದೆ, ಅಕ್ರಮ ಸಕ್ರಮ ಅಂದ್ಬಿಟ್ಟು ಏನು ಗೊತ್ತಿರ್ಬೋದು ನಿಮಗೆ. ಎಲ್ಲ ಹುಕ್ ಹಾಕಿದ್ದಾರೆ. ಹುಕ್ ಹಾಕ್ಬಿಟ್ಟು ಏನು ಮಾಡ್ತಾರೆ ಅಂತ ಇಟ್ಟುಬಿಟ್ರೆ ಬರೀ ಒಂದು ಟ್ರಾನ್ಸ್ಫಾರ್ಮರ್ ಸಣ್ಣದಿರ್ತದೆ, ಅದರಲ್ಲಿ ಒಂದು 5 ಹುಕ್ ಹಾಕಿದರೆ ಟ್ರಾನ್ಸ್ಫಾರ್ಮರ್ ನೆಕ್ಸ್ಟ್ ಡೇ ಬರ್ನ್ ಆಗ್ತದೆ. ಈಗ ನಾವು ಅದನ್ನು ಬದಲಾವಣೆ ಮಾಡಲಿಕ್ಕೆ ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ ಮಾಡಿಟ್ಟಿದ್ದೀವಿ. ನಮ್ಮ ಈ ಟ್ರಾನ್ಸ್ಫಾರ್ಮರೇ ದೊಡ್ಡ ಇದಾಗ್ಬಿಟ್ಟಿದೆ ನಮಗೆ. ಅದಕ್ಕೆ ಟ್ರಾನ್ಸ್ಫಾರ್ಮರ್ ಲೆಕ್ಕ ಅಲ್ಲ ಇಲ್ಲಿ, ಇಲ್ಲಿ ರೈತರಿಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡುವ ಲೆಕ್ಕ ನಾವು ಹೇಳ್ತಾ ಇದ್ವಿ. ಅದಕ್ಕೆ 3 ಜನರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಬರ್ಬೋದು, 2 ಜನರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಬರ್ಬೋದು. ಆ ಥರ ನಾವು ಅದನ್ನು ಡಿಪಾರ್ಟ್ಮೆಂಟ್ ಅವರು ಅದನ್ನು ಮಾಡಿಬಿಟ್ಟು 4.5 ಲಕ್ಷ ಕೊಡುವಂಥ ಕೆಲಸ ಮಾಡ್ತಾಯಿದ್ವಿ. ಈಗ ನನ್ನ ಫಾರ್ ಎಕ್ಸಾಂಪಲ್ ನನ್ನ ತೋಟಕ್ಕೆ ವಿಧಾನ ಎಲೆಕ್ಟ್ರಿಸಿಟಿ ಲೈನ್ ತೆಗೆದಿದ್ರೆ ಆ ಲೈನು ನಾನೇ ಎಳ್ಕೋಬೇಕು, ಟ್ರಾನ್ಸ್ಫಾರ್ಮರು ನಾನೇ ಪರ್ಚೇಸ್ ಮಾಡಬೇಕು, ಅದಕ್ಕೆ ದುಡ್ಡು ತಟ್ಟುಬಿಟ್ರೆ ಈಗ ಏನಾಗಿದೆ, ಟ್ರಾನ್ಸ್ಫಾರ್ಮರು ದುಡ್ಡು ಜಾಸ್ತಿ ಆಗಿಬಿಡ್ತದೆ. ಮೊದಲು 25,000 ಸಿಗ್ತದೆ, ಈಗ 1-1.5 ಲಕ್ಷದಲ್ಲಿ ಸಿಗ್ತಾದೆ. ಅದು ಬೇರೆ ಇದಿರಲಿ. ಈ ಅಕ್ರಮ ಸಕ್ರಮದಲ್ಲಿ ಯಾರು ದುಡ್ಡು ಕಟ್ಟಿದ್ದಾರೆ ಅವರಿಗೆ ಟ್ರಾನ್ಸ್ಫಾರ್ಮರು ಎಲೆಕ್ಟ್ರಿಸಿಟಿ ಕೊಡುವಂಥ ಕನೆಕ್ಷನ್ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಅವ್ರಿಗೇನಾದರೂ ಶೀಘ್ರ ಸಂಪರ್ಕ ಆಗ್ಬೇಕಾದ್ರೆ ಅವ್ರು ಕಟ್ಟಬಿಟ್ಟು ತಗೋಬೋದು.
ಮತ್ತೆ IP ಸೆಟ್ಗೂ ಮತ್ತೆ ಆಧಾರ್ ಲಿಂಕ್ ಮಾಡ್ತಾ ಇದಾರಲ್ಲ ಸರ್ ಈಗ, ಅದು ಏನ್ ಸರ್ ಉದ್ದೇಶ ಏನು? ಯಾಕಂದ್ರೆ ಮಾಡ್ತಾ ಇದಾರೆ
ಅಲ್ಲ, ಆಧಾರ್ ಲಿಂಕು ಎಲ್ಲರಿಗೂ ಕೊಟ್ಟು ಹಾಕ್ಲಿಲ್ವಾ?
ಅಲ್ಲಲ್ಲ ಸರ್,
ಇಡೀ ಸಿಟಿಸನ್ಸಿಗೆ ಕೇಳಿ, ಆಧಾರ್ ಲಿಂಕ್ ಮಸ್ಟ ಬೇಡವಾ? ನೀವು ಒಂದು ಕೇಳಿ, ನೀವು you are asking a question. ಈಗ ಆಧಾರ್ ಲಿಂಕ್ ಅಂದ್ಬಿಟ್ರೆ ಪ್ರತಿಯೊಬ್ಬ ಸಿಟಿಸನ್ಸ್ it's A must ಅಲ್ವಾ? ನಾವು IP ಸಿಟಿಗೆ ಯಾಕೆ ಆಧಾರ್ ಲಿಂಕ್ ಮಾಡ್ತೀವಿ ಅಂತ ಬಿಟ್ರೆ, ಯಾರಿಗೆ ಏನಾದ್ರು ನಾವು ಫ್ರೀ ಕೊಡ್ತೀವಿ ಅಂದರೆ ಫ್ರೀಯೇ ಕೊಡೋದು.
ಡೈರೆಕ್ಟ್ ಬೆನಿಫಿಟ್ ಸ್ಕೀಮ್.
ಇವರು ರೂಮರ್ಸ್ ಹೇಳ್ತಾ ಇದ್ದಾರೆ, ಆಧಾರ್ ಲಿಂಕ್ ಮಾಡಿದ ಕೂಡಲೇ ಎಲೆಕ್ಟ್ರಿಸಿಟಿ ಬಿಲ್ ಬರ್ತದೆ. ಅದಿಲ್ಲ. ಆಧಾರ್ ಲಿಂಕ್ ಎಷ್ಟು ಪಂಪ್ ಸೆಟ್ಗಳಾಗಿದೆ ಏನು ಅದು ಈಗ ನಾವು ಇದು ಮಾಡ್ತಾ ಇರೋದು. ಈ ಅಕ್ರಮ ಸಕ್ರಮದೇ ದೊಡ್ಡ ಪ್ರಾಬ್ಲಮ್ ಆಗಿದ್ದು. ಅದನ್ನು ಒಂದು ಲೆವೆಲಿಗೆ ತಂದರೆ ಆಧಾರ್ ಲಿಂಕ್ ಯಾಕೆ ಮಾಡಬೇಕು ಅಂತ ಬಿಟ್ರೆ, ಎಲ್ಲಿ ಪಂಪ್ ಸೆಟ್ಗಳು ನಾವು ಕೊಡ್ತಾ ಇದ್ದೀವಿ, ಫ್ರೀ ಕೊಡ್ತಾ ಇದ್ದೀವಿ ಗೊತ್ತಾಗಬೇಕಲ್ಲ. ಈಗ ನೀವು BPL card ಇಲ್ಲದೆ ಫುಡ್ಡು ಫ್ರೀ ಕೊಡ್ಲಿಕ್ಕೆ ಆಗ್ತದೆ? ಯಾಕೆ BPL card ಅಂತ ಹೇಳಿದ್ರೆ that's all. ನಾವು 10 HP 10 HP ತನಕ ನಾವು ಫ್ರೀ ಕರೆಂಟ್ ಕೊಡ್ತೀವಿ ಅಂದ್ಬಿಟ್ಟು ಫ್ರೀ ಕರೆಂಟ್ ಕೊಡ್ತೀವಿ.
ಅಂದ್ರೆ ಮಾರ್ನಿಂಗ್ ಟೈಮ್ ಬೇಡ ಅಂತ, 6 to 9 ಬೇಡ ಅಂತ ಹೇಳ್ತಾರೆ ಒಂದು.
ಅಲ್ಲ, ಅದು ಬೇಡ ಅಂದ್ಬಿಟ್ಟು ನೋಡಿ ಇಲ್ಲ, ಆ ಥರ ಪ್ರತಿಯೊಬ್ಬೊಬ್ಬರಿಗೂ ಒಂದೊಂದು ಇರ್ತದೆ.
ಅಂದ್ರೆ ಬೇರೆ ಟೈಮಲ್ಲಿ
ನಾನು ಇಲ್ಲ, ಫಾರೆಸ್ಟ್
ಅಲ್ಲ, ಫಾರೆಸ್ಟ್ ರೇಂಜಸ್ ಅಲ್ಲಿ.
ಫಾರೆಸ್ಟ್ ನಲ್ಲಿ ಇದು 20 ಫಾರೆಸ್ಟ್ ನಲ್ಲಿ ಡೇ ಟೈಮ್ನಲ್ಲಿ ಕೊಡಬೇಕು.
ಡೇ ಟೈಮಲ್ಲೇ ಕೊಡ್ತೀವಿ,
That instruction
ಅದು ಆದೇಶ ಕೊಟ್ಟಿದ್ದೀವಿ.
Forest
day time ಏನು ರೀ?
Between 6 and 9, sir.
Day time ನೋಡಿ, MD ಇದ್ದಾರೆ. ಹಾಂ,
ಫಾರೆಸ್ಟ್ ಏರಿಯಾಸ್ನಲ್ಲಿ ನಾವು ಡೇ ಟೈಮೇ ಪವರ್ ಸಪ್ಲೈ ಕೊಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ನೀವು ನಿಮ್ಮ MD ಅವರು.
ಎಲ್ಲಿಯಾದರೂ ಅದು ಆಗದಿದೆಯಾ?
No, but it's being provided between 6 and 9, sir.
No, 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 it has to be in the day time. Day time ಅಂದರೆ it has to be after 9 o'clock etcetera. So very early morning ಅಥವಾ ಲೇಟ್ ನೈಟ್ ಕೊಡುವಂಥದ್ದು ಪ್ರಸಂಗ ಬರಬಾರ್ದು, ಬರೋದಿಲ್ಲ.
See, our thing is more than 20, 22 of them are killed in last 6 months because of this.
ಈಗ ನಾನು ಒಂದು ಪ್ರಶ್ನೆ ಒಂದು ಕೇಳ್ತೀನಿ ನಿಮಗೆ.
That is the reason we are asking it.
ಅದಕ್ಕೆ ನಾವು ಈ ಸ್ಮಾರ್ಟ್ ಮೀಟ್ರು ಅಂಥದ್ದೆಲ್ಲ ಬಂದುಬಿಟ್ರೆ ಮನೆ ಒಳಗಡೆ ಕೂತ್ಬಿಟ್ರೆ ಪಂಪ್ ಆನ್ ಮಾಡ್ಬೋದು, ಪಂಪು ಇದು ಆಫ್ ಮಾಡ್ಬೋದು, ಹೌದಾ ಪಂಕಜು? ಆ ಥರದ್ದು ಇದೆಯಲ್ಲ ಈಗ ಬೇಕಾದ್ರೆ.
ಈಗಾಗಲೇ ಇದೆ ಅವ್ರ ಹತ್ರ ಆಟೋ
ಹಾಂ, ಆಟೋ ಇದು ಮಾಡಿದ್ರೆ ಸಾಕು.
ಆಟೋ ಸ್ವಿಚ್ ಇದೆ.
ಯಾವುದೇ ರೈತ, ನಾನು ರೈತನೇ. ಈಗ ನಮ್ಮ ತೋಟದ ಒಳಗಡೆ ಹೋಗ್ಬೇಕಾದ್ರೆ ಆನೆ ಬರ್ತಾ ಇರ್ತದೆ, ಇನ್ನೊಂದು ಬರ್ತಾ ಇರ್ತದೆ, ಅದು ಹೇಳ್ಬಿಟ್ಟು ನಾನು ತೋಟದ ಒಳಗಡೆ ಹೋಗೋದಿಲ್ವ?
ಭಾರಿ ತೋಟಗಾರರು ಎಲ್ಲ ಆನೆಗಳ ಪಕ್ಕದಲ್ಲೇ ಅವ್ರೆ,
ನಾವು ಕೇರ್ಫುಲ್ಲಾಗಿ, ಹಾಂ, ಆನೆ ಬೆಳಗ್ಗೆ ಸಾಯಂಕಾಲ ಆನೆ ನೋಡಿಕೊಂಡು ನಾವು ಕೊಡಗಿನವ್ರಲ್ವಾ, ಆಯಿತಾ?
ಜೊತೆಲೆ ಅವ್ರೆ, ಆನೆಗಳ ಜೊತೆಲೆ.
ಅದಕ್ಕೆ ಆ ಥರದ್ದು ಇದೇ ಇರ್ತದೆ, ತಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆದಷ್ಟು ನೀವು ಹೇಳೋದು ಕರೆಕ್ಟು, ರಾತ್ರಿ ಹೊತ್ತು ಮಾಡೋದಿಲ್ಲ, ಹಗಲು ಹೊತ್ತು ಇದು.
ಕರೆಕ್ಟ್,
ಈಗ ಟೆಕ್ನಾಲಜಿ ಎಲ್ಲ ಚೇಂಜ್ ಆಗಿದೆ. ಈಗ ಮೊಬೈಲ್ ಫೋನಲ್ಲೇ ಪಂಪ್ ಆನ್ ಮಾಡ್ಬೋದು, ಪಂಪ್ ಆಫ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಈಗ ಮೊಬೈಲ್ ಫೋನಲ್ಲಿ ಕಂಟ್ರೋಲ್ ಮಾಡುವವರು ಇದ್ದಾರೆ.
ಸೊ ಜನಸಾಮಾನ್ಯರು ಒಂದು ಸಮಸ್ಯೆ ಎದುರಿಸ್ತಾರೆ. ಏನಾದ್ರು ಲೈನ್ ಮನೆಯಲ್ಲಿ ಆ ವಿದ್ಯುತ್ ಸಂಪರ್ಕ ಏನಾದ್ರು ಕಟ್ಟಾದ್ರೆ, ಏನಾದ್ರು ರಿಪೇರಿ ಆದ್ರೆ ಬರೋದೇ ಇಲ್ಲ ಸ್ಟಾಫು. ಒಂದೊಂದು ದಿನ ಆದ್ರೂ ಬರೋದಿಲ್ಲ.
ಈಗ ನಿಮ್ಗೆ ಗೊತ್ತಿದೆ, ನಮಗೆ ಸುಮಾರು ಅಂದಾಜು ಹೇಳ್ತೀನಿ ಅಂತ 16 ಲಕ್ಷ ಕಿಲೋಮೀಟ್ರು ಲೈನ್ ಇದೆ, ಸುಮಾರು 12 ಲಕ್ಷ ಟ್ರಾನ್ಸ್ಫಾರ್ಮರ್ಗಳಿದೆ. ಇದನ್ನೆಲ್ಲ ನೀವು ಬೇರೆ ಎಲ್ಲ ಕಂಪ್ಯೂಟ್ರಲ್ಲಿ ಮಾಡ್ಬೋದು, ಇದನ್ನು ಮ್ಯಾನೇ ಹೋಗ್ಬಿಟ್ಟು ಮಾಡಬೇಕಾಗ್ತದೆ.
ಇದನ್ನು ಮ್ಯಾನೇಜ್
ನಿಜವಾಗಿ ಆ ಮಳೆಗಾಲದಲ್ಲಿ ಎಲ್ಲ ಪಾಪ ಅವರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲ ಸ್ವಲ್ಪ ಸ್ವಲ್ಪ ಇದು ಮಾಡ್ತಿದ್ದು ನಾವು ಈಗ ಹೊಸದಾಗಿ ಎಲ್ಲದು ಮೊದಲಿಂದ ಆ ಥರ ಇರ್ತದೆ. ಈಗ ಆದಷ್ಟು ಅದನ್ನು ಜಾಸ್ತಿ ಈಗ ಲೈನ್ ಮ್ಯಾನ್ಗಳು ಸಮೇತ ನಾವು ರಿಕ್ರೂಟ್ಮೆಂಟ್ ಮಾಡಿದ್ದೀವಿ.
ರಿಕ್ರೂಟ್ಮೆಂಟ್ ಮಾಡ್ತೀವಿ.
ಈಗ ಇದನ್ನು ಮಾಡ್ತಾಯಿದ್ವಿ, ಎಲ್ಲ ಮಾಡ್ತಾಯಿದ್ವಿ. ಅದರ ಇಂಪ್ರೂವ್ ಮಾಡಲಿಕ್ಕೂ ಕ್ರಮ ತಗೊಳ್ಳಿ.
Sir, ಕರ್ನಾಟಕದಲ್ಲಿ ಇರೋ ಟ್ರೈಬಲ್ ಆಡಿಸ್ನೆಲ್ಲ
ಸ್ಟ್ರಿಕ್ಟಾಗಿ ಹೇಳಿದ್ದಾರೆ ಈಗ.
ಹಾಂ,
ಕರ್ನಾಟಕದಲ್ಲಿರೋ ಎಲ್ಲ ಟ್ರೈಬಲ್ ಲ್ಯಾಂಡ್ಸ್ಗೂ ಪವರ್ ಕೊಡಕ್ಕೆ ಇನ್ನೂ ಎಷ್ಟು ವರ್ಷ ಬೇಕು ಸರ್?
ನೋಡಿ, ಈಗ ಮೊನ್ನೆ ಚೀಫ್ ಮಿನಿಸ್ಟ್ರು ಹೋಗಿ ಎಲ್ಲ ಆದೇಶ ಕೊಟ್ಟಿದ್ದಾರೆ. ಈಗ ಅದು ನಿಮ್ಮ ಮೈಸೂರದು ಇಲ್ಲ, ನಾವು ಇಡೀ ಬೆಳಗಾಮಲ್ಲಿ ಒಂದು ಸತಿ ಆ ಟೈಮಲ್ಲಿ ಒಂದು ಸತಿ ನಮ್ಮ ಲಕ್ಷ್ಮಿ ಅದು ಮತ್ತೆ ಗೊತ್ತಾಯ್ತು ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿ ಅದು.
3 ತಿಂಗಳೊಳಗೆ ಮುಕ್ತಾಯ ಮಾಡ್ತೀವಿ. ಅಲ್ಲ, ಇಡೀ ರಾಜ್ಯದಲ್ಲಿ.
ಅಲ್ಲಿ ಅವರು ಇವರು ಫಾರೆಸ್ಟ್ ಅವರು ಬಿಡ್ತಾ ಇರಲಿಲ್ಲ. ಅಲ್ಲಿ ಹೋಗಿ ಸೋಲಾರು ಮತ್ತು ವಿಂಡು ಮಾಡಿಬಿಟ್ಟು we are started that ಆ ವಿಲೇಜಲ್ಲಿ ಮಾಡಿದ್ವಿ. ಈಗ ಚೀಫ್ ಮಿನಿಸ್ಟ್ರು ಹೇಳಿದ ಮೇಲೆ ಇಲ್ಲೆಲ್ಲ ಮಾಡ್ತಾ ಇದ್ವಿ, ಎಲ್ಲ ಕಡೆಯೂ ಮಾಡ್ತೀವಿ.
ಬಟ್ ಸ್ಟಾರ್ಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಸರ್, ಈಗ ಕಡಕೋಳದಲ್ಲಿ ಎಲೆಕ್ಟ್ರಿಕ್ ಚಾರ್ಜಿಂಗ್ ಸ್ಟೇಷನರಿ ಕೆಟ್ಟೋಗಿದೆ ಸರ್. ಅದು ಯಾವಾಗ ರೀಚಾರ್ಜ್ಗಳು ಯಾವಾಗ ಯಾವಾಗ ಆಗ್ತವೆ ಅಂತ?
ಇಲ್ಲ, ಅದು EV charging ಅಲ್ಲ, EV charging ಅದು ಪ್ರೈವೇಟ್.
ಹ್ಞೂ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.